ಹಾಯ್ ಎಲ್ರಿಗೂ good evening, welcome to sowmyapradeep_Vlogs. Yes guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಎಸ್ ಗೈಸ್, ನಾವು ಇವತ್ತು ನಾಳೆ ಆ್ಯಕ್ಚುಲಾಗಿ ನಮ್ಮ ಮನೆ ದೇವ್ರದ್ದು ಅಣ್ಕಾಯಿ ಇದೆ, ಅಂದರೆ ಜಾತ್ರೆನೂ ಇದೆ, ಅಣ್ಕಾಯಿ ಪೂಜೆನೂ ಇದೆ ನಮ್ಮದು. ಸೊ ಅದಕ್ಕೆ ಪ್ರಣು ಬಂದ್ಲು, ಪ್ರಣುಮ ಮತ್ತು ಅಕ್ಕ ಎಲ್ಲ ಬಂದಿದ್ದಾರೆ. ಸೊ ಪ್ರದೀಪ್, ಪ್ರಣುಮ, ಅಕ್ಕ ಎಲ್ಲ ಬಂದಿದ್ದಾರೆ. ನಮ್ಮ ಜಶು ನಮ್ಮ ಕಡೆನೇ ನೋಡ್ತಾ ಇದ್ದಾಳೆ. ವಿಡಿಯೋ ಆನ್ ಮಾಡಿದ ತಕ್ಷಣ ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಅಂದ ತಕ್ಷಣ ನೋಡ್ತಾಳೆ. ಸೊ ಎಸ್, ಅದಕ್ಕೋಸ್ಕರನೇ ಇನ್ನು ಹೊರ್ನಾಡ್ಗೆ ಹೋಗೋ ಡೇಟ್ ಕನ್ಫರ್ಮ್ ಆಗಿದೆ, 10th ರಾತ್ರಿ 10 ಗಂಟೆಗೆ ನಾವು ಹೊರಡ್ತಾ ಇದ್ದೀವಿ. ಡೇಟು ಕನ್ಫರ್ಮ್ ಆಯಿತು, ಟಿಕೆಟು ಬುಕ್ ಮಾಡಿದ್ದೆ ಆಗಿದೆ. ಸೊ ಪ್ರದೀನು ಊರಿಗೆ ಬರುವಾಗ ವ್ಲಾಗ್ಸ್ ಮಾಡಿದ್ದಾರಂತೆ, ವೀಡಿಯೋಸ್ ಹಾಕ್ತೀನಿ, ನೋಡ್ಕೊಬನ್ನಿ ಗೈಸ್.
ನಮಸ್ಕಾರ ಎಲ್ಲ ಕನ್ನಡಪ್ರಭುಗಳಿಗೂ. ಏನ್ ಅಪರೂಪಕ್ಕೆ ಇವನು ಲಾಕ್ಸ್ ಮಾಡ್ತಾನೆ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ಹೈವೇ ಲಾಕ್ಸ್ ಮಾಡ್ಬೇಕಾಯ್ತು, ಲಾಕ್ಸ್ ಮಾಡಿಲ್ಲ. ಬಟ್ ಹೈವೇಯಿಂದ ಮುಂದೆ ನಮ್ಮೂರ್ಗೆ, ನಮ್ಮ ಮಿಸಸ್ ಊರಿಗೆ ಎಂಟ್ರಿ ಆಗೋ ರೋಡಲ್ಲಿ ನಾವು ಲಾಕ್ಸ್ ಮಾಡ್ತಾ ಇದೀನಿ. ರೋಡ್ ಹೆಂಗಿದೆ ಅಂತ ಗೊತ್ತಿಲ್ಲ. ಇದು ಪಾಂಡವಪುರ ಹೋಗೋ ರೋಡು. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಮಂಡ್ಯದಿಂದ ಹೋಗ್ಬೇಕಿತ್ತು, ಗಾಡಿ ನಂಬರ್ ಪ್ಲೇಟ್ ಹಾಕ್ಸ್ಬೇಕಾಗಿತ್ತು, ಹೊಸ ಗಾಡಿ. ಅದಕ್ಕೆ ಪಾಂಡವಪುರಕ್ಕೆ ಹೋಗ್ಬೇಕು. ಇದು ಗೂಗಲ್ ಮ್ಯಾಪ್ ಹಾಕೊಂಡೆ, ಈ ರೋಡ್ ತೋರಿಸ್ತು. ಬನ್ನಿ ಹೋಗೋಣ, ರೋಡ್ ಹೆಂಗಿದೆ ನೋಡೋಣ. ನಾನು ಫಸ್ಟ್ ಟೈಮ್ ಗಾಡಿ ಓಡಿಸ್ಕೊಂಡು ಲಾಕ್ಸ್ ಮಾಡ್ತಾ ಇದ್ದೀನಿ.
Congratulation brother.
ಬನ್ನಿ ಹೋಗೋಣ. ಹೋಗ್ತಾ ಇದ್ದೀನಿ ಇವಾಗ, ಗಾಡಿ ಸ್ಟಾರ್ಟ್ ಮಾಡಿದೀನಿ. ಗಾಡಿ ಓಡಿಸ್ಕೊಂಡು ಲಾಕ್ಸ್ ಮಾಡೋದು ತುಂಬಾ ಕಷ್ಟ. ಒಂದ್ ಕೈಯಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ತುಂಬಾ ಕಷ್ಟ. ರೋಡು ಮುಂದೆ ಇಲ್ಲಿ ಚೆನ್ನಾಗಿದೆ, ಮುಂದೆ ರೋಡ್ ಹೋಯ್ತಾ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ, ಹೋಗ್ತಾ ಇದ್ದೀನಿ. ರೋಡ್ ಅಂತೂ ಸೂಪರ್ ಆಗಿದೆ. ಬಟ್ ಏನಂದ್ರೆ ಹೆವಿ ಬರೀ ಲಾರಿಗಳೇ ಓಡಾಡ್ತಾ ಐತೆ. ನಿಮ್ಗೆ ಕಾಣ್ತಾ ಇರೋದು ಬರೀ ಲಾರಿಗಳೇ ಕಾಣ್ತಾ ಇದ್ದಿಲ್ಲಲ್ಲ. ಹೊಸ ಗಾಡಿ ನೋಡಿ, ನಂಬರ್ ಪ್ಲೇಟ್ ಬಂದಿಲ್ಲ. ನಾನು 30ರಲ್ಲೇ ಹೋಗ್ತಾ ಇದ್ದೀನಿ. ಇದು ರೈಸ್ ಮೋಡ್ಗೆ ಹಾಕೊಂಡಿದ್ದೀನಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ರೇಸ್ ಮಾಡಕ್ ಹಾಕೊಂಡ್ರೆ ಯಾವ ತರ ಇರುತ್ತೆ ಅಂತ ಗಿಂಬಲ್ ಹಾಕೊಂಡಿದ್ದೀನಿ. ಚೆನ್ನಾಗಿದೆ ನೋಡಿ, ಸೂಪರ್ ವೆದರ್ ಗುರು. ಸದ್ಯಕ್ಕೆ ಬಿಸಿಲು ಜಾಸ್ತಿ ಐತೆ,
ಮಿಸ್ಟರ್ ಸೂರ್ಯ.
ಐತೆ, ಮೋಡ ಇಲ್ಲ, ಬೆಂಗಳೂರು ತರ ಇಲ್ಲ ಮಂಡ್ಯ. ನಿನ್ನೆ ಮೊನ್ನೆ ಅವ ಮಳೆ ಬಂದಿರ್ಬೇಕಿಲ್ಲಿ. ಸೂಪರ್ ಆಯ್ತು ರೋಡು. ಏನ್ ಗುರು ರೋಡು ಆರಿದ್ದಂಗ ಐತೆ, ಸೈಕ್ ಆಗೋದೆ ನಾನಂತೂ ರೋಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ತರನು ಲಾಕ್ಸ್ ಮಾಡ್ಬೋದಾ ಗುರು? ನಿಜವಾಗ್ಲೂ ಬ್ಯಾಲೆನ್ಸ್ ಆಗ್ತಿಲ್ಲ ಗುರು, ನನಗಂತೂ ತುಂಬಾ ಕಷ್ಟ ಆಗ್ತಾ ಇದೆ. ಅಬ್ಬಬ್ಬಬ್ಬ. ಈ ತರನ ಸ್ಪೀಡ್ ಆಗಿ ಹೋದ್ರೆ ಗ್ಯಾರಂಟಿ ಗಿಂಬಲ್ ಶೇಕ್ ಆಗ್ತಾ ಇದೆ ಗುರು. ವಿಡಿಯೋ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೋಡಿ, ಓ ಬರೀ 30-40 ಅಷ್ಟೇ ಹೋಗ್ತಾ ಇರೋದು. ಗಾಡಿ ಹೆವಿ ಬಿಸ್ತೈತ್ ಮಾತ್ರ, ಹೆವಿ ಗಾಡಿ ಗುರು. ಓಕೆ, ನಾವು ಮೊನ್ನೆ ಇಲ್ಲೆಲ್ಲ ವಿಡಿಯೋ ನೋಡಿದೆ, ಫುಲ್ ಕೋಡಿ ಹೊಡೆದಿ, ಕೋಡಿ ಹೊಡೆದಿತ್ತಂತೆ, ನೀರ್ ಸಿಕ್ಕಾಪಟ್ಟೆ ಬತ್ತಿತ್ತಂತೆ. ಇವಾಗ ನೀರ್ ಇದೆಯಲ್ಲ ಗೊತ್ತಿಲ್ಲ, ವಿಡಿಯೋ ಚೆಕ್ ಮಾಡ್ತೀನಿ, ಇದ್ರೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ.
ನಮಗೆಲ್ಲ ಗೊತ್ತಾಗೋಯ್ತು.
ಮೊನ್ನೆ ಇತ್ತು ಅಂದ್ರು ಕರೆಕ್ಟ್, ಕೋಡಿ ಹೊಡೆದೈತೆ ನೋಡಿ. ನೀರ್ ನೋಡಿ ಹೆಂಗ್ ಹೋಗ್ತಾ ಇದೆ ಅಂತ, ಸಿಕ್ಕಾಪಟ್ಟೆ ನೀರ್ ಹೋಗ್ತಾ ಇದೆ.
ನನ್ನ ಮನೆ ಆಣೆ ಇಟ್ಟು.
ನಿಮ್ಗೆ ಅಲ್ಲಿ ತೋರಿಸ್ತೀನಿ ನೋಡಿ. ಮಳೆ ಬಂದು ಫುಲ್ ಕೋಡಿ ಹೊಡೆದ್ಬಿಟ್ಟಿದೆ. ದೊಡ್ಡ ಕೆರೆ ಇದು ಸಿಕ್ಕಾಪಟ್ಟೆ. ಆ ಕುಂತಿ ಬೆಟ್ಟ ಅಂದ್ರೆ ಅದಕ್ಕೆ ಜಾಯ್ನ್ ಆಗಿದೆ ಅನ್ಸುತ್ತೆ ಮೋಸ್ಟ್ಲಿ. ನೀರು ಮಾತ್ರ ಸಾಕ. ಇವಾಗ ನೀರ್ ಕಮ್ಮಿ, ನಾನು ಮೊನ್ನೆ ನೋಡು ವಿಡಿಯೋದಲ್ಲಿ ಜಾಸ್ತಿ ಹೋಗಿತ್ತು. ಪಕ್ಷಿ ಏನೋ ಆಗಿದೆ ಅನ್ಸುತ್ತೆ ಅದಕ್ಕೆ, ನೀರಲ್ಲಿ ಏನೋ ಬಿದ್ದೋಗಿತ್ತೇನೋ ಗೊತ್ತಿಲ್ಲ, ಹಾರಕ್ ಆಗ್ತಿಲ್ಲ ಅನ್ಸುತ್ತೆ ಅದಕ್ಕೆ. ನೋಡಿ, ಹಾ ನೀರಲ್ಲಿ ಬಿದ್ದೋಗಿತ್ತು ಅನ್ಸುತ್ತೆ ಅದು. ನೋಡಿ ಸುಧಾರಿಸ್ಕೊತೈತೆ. ಇದು ಪಾಂಡವಪುರಕ್ಕೆ ಎಂಟ್ರಿ ಅದು. ಚೆನ್ನಾಗಿದೆ. ಮೀನ್ ಹಿಡಿತಿದ್ರು ಹೋಸತಿ, ಇಲ್ಲಿ ಯಾರು ಮೀನ್ ಹಿಡಿತಿಲ್ಲ ಈ ಸತಿ. ಹತ್ರದಿಂದ ತೋರಿಸ್ತಾ ಇದೀನಿ ನಿಮ್ಗೆ. ಓ ಬಂದ್ರೆ ಹೋಸತಿ ಎಲ್ಲ ಮೀನ್ ಹಿಡಿತಾ ಇದ್ರಂತ ಇಲ್ಲಿ. ನಾನು ವಿಡಿಯೋದಲ್ಲಿ ನೋಡಿದೆ, ಯಾರೋ ವಿಡಿಯೋ ಹಾಕಿದ್ರು. ಸಖತ್ತಾಗಿದೆ. ಫಸ್ಟ್ ಟೈಮ್ ಅವ್ರು ನಾನು ನೋಡ್ತಾ ಇರೋದು ಕೋಡಿ ಬಿದ್ದಿರೋದು. ನೀರ್ ಕಮ್ಮಿ, ಹೋಸತಿ ನೀರ್ ಜಾಸ್ತಿ ಇತ್ತು ಅಂದ್ರೆ ಅವರು ಏನೋ ಮಾಡ್ತಾ ಇದಾರಲ್ಲ ಅಲ್ಲಿ ಅವರು, ಗಲೀಜೆಲ್ಲ ಕಿತ್ತಾಕ್ತಾ ಇದಾರೆ ಮೋಸ್ಟ್ಲಿ. ಗಲೀಜೆಲ್ಲ ಕಿತ್ತಾಕ್ತಾ ಇದಾರೆ. ಮಳೆ ಸರಿಯಾಗಿ ಬಂದೈತೆ ರೋಡ್. ಮೀನು ಹಿಡಿವಾಗಿತ್ತು, ಮೀನು ಯಾರು ಹಿಡಿತಿಲ್ಲ. ನೋಡ್ಗುರು ಫೋರ್ಸ್ ನೀರು ಹೆಂಗ್ ಬರ್ತಾ ಇದೆ ಅಂತ ಝೂಮ್ ಮಾಡ್ತೀನಿ ನೋಡಿ, ಸಖತ್ತಾಗಿ ಬರ್ತಾ ಇದೆ ನೀರು.
ಎಸ್ ಗೈಸ್, ಈ ವಿಡಿಯೋ ನೋಡಿದ್ರಲ್ಲ ಹೇಗಿದೆ ಅಂತ. ಅವ್ರು ಬರುವಾಗ ಮೇಲ್ಕೋಟೆ, ಮಂಡ್ಯದಿಂದ ಪಾಂಡವಪುರ ಬಂದು ಪಾಂಡವಪುರದಿಂದ ಮೇಲ್ಕೋಟೆಗೆ ಬಂದಿದ್ದು. ಸೊ ಅದನ್ನು ಲಾಕ್ಸ್ ಹಾಕಿದೆ. ಸೊ ಮತ್ತು ನಾನು ಹಾಸ್ಪಿಟಲ್ ಏನೋ ಹೋಗಿದೆ ಜಕ್ನಳ್ಳಿಗೆ, ಅದನ್ನು ಸಹ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ ಗೈಸ್. ಎಲ್ರಿಗೂ good evening, welcome to Sowmya Pradeep vlogs. Yes guys, ನಾವು ಆ್ಯಕ್ಚುಲಾಗಿ ಜಕ್ನಳ್ಳಿಗೆ ಕಾಲಿಗೆ ಕಾಲು ಒಂದು ಸ್ವಲ್ಪ ಏಟಾಗ್ಬಿಟ್ಟೈತೆ, ಅದನ್ನ ಡ್ರೆಸ್ಸಿಂಗ್ ಮಾಡಿಸ್ಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಪೊಲೀಸ್ನವರೆಲ್ಲ. ಅದಕ್ಕೆ ಸೊ ಏನಕ್ಕಪ್ಪ ಅಂತಂದರೆ ಒಂದು ಸ್ವಲ್ಪ
ಸೊ
ನನಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ.
ಮುಂದೆ ಡ್ರೈವ್ ಮಾಡ್ತಾ ಇದ್ದೀವಿ. ಸೊ ಎಸ್ ಗೈಸ್, ನಾವು ಕಾಲು
ತುಂಬ ಜಾಸ್ತಿ
ಐಟಮ್ ಎಲ್ಲ ಐತೆ ಇಲ್ಲೇ.
ಪೊಲೀಸ್ನವರು ಅದಕ್ಕೆ ಅವರು ಎಲ್ಲ ಏನು ಮಾಡ್ತಿದ್ದಾರೆ
ನಾಳೆ ಜಾತ್ರೆ ಹೋಗ್ತೀವಿ, ಪ್ಲೇಸ್ ಅಲ್ಲೇ ಡೌನಿಗೆ ಹೋಗ್ಬೇಕು.
ಎಲ್ಲ ಕಡೆ ನೋಡ್ತಿರ್ತಾರೆ.
ಜನನೇ ಇರಲ್ಲ.
ಅಲ್ಲಿ ಜನನೇ ಇರಲ್ಲ. ನಾಳೆ ಜಾತ್ರೆ ಪ್ಲೇಸ್.
ಎಲ್ಲ ತುಂಬ ಜಾಸ್ತಿ ಬರೋಕ್ಕಾಗಲ್ಲ.
ಒಂಚೂರು ಜನ ಇರಲ್ಲ. ಜಾತ್ರೆ ಪ್ಲೇಸ್ ತೋರಿಸ್ತೈತೆ.
ಇಲ್ಲೇ ಅಡಿಗೆ ಮಾಡ್ತಾರ?
ಸಾರಿ ಗೈಸ್, ನಾಳೆ ಜಾತ್ರೆಗೆ ಪ್ಲೇಸ್ಗಳ ತೋರಿಸ್ತೀನಿ.
ಅದಕ್ಕೆ
ಜಾತ್ರೆ ಎಲ್ಲರೂ ಹೇಳ್ಬೋದು.
ನಮ್ಮನೆ ನೋಡ್ತಿರ್ಬೋದು.
ಅದಕ್ಕೋಸ್ಕರ ಕಾಲನ್ನ ಹಿಡ್ಸ್ಕೊಬಿಟ್ಟಿದ್ದೆ. ಹೋಯ್ತಾ ಇದ್ದೀವಿ.
ಅವ್ರು ಟ್ಯಾಬ್ಲೆಟ್ಸ್ ಕೊಟ್ರೆ ಬೇಡ ಅಂತ. ಟ್ಯಾಬ್ಲೆಟ್ಸ್ ತರ್ತೀಯ, ಅದು ಸಾಕ್ತೀನಿ.
ನಾನು ಹೋಗ್ತಾ
ಗಾಯ್ಸ್, ನಾನು ಬರ್ಬೇಕಾದ್ರೆ ಗಿಂಬಲ ವಿಡಿಯೋ ಮಾಡಿದ್ದೀನಿ.
ತೋರ್ಸೋಕ್ಕೆ ಏನಕ್ಕಪ್ಪ
ಇವಳು ಸ್ವಲ್ಪ ಕಳಿಸ್ತೀನಿ, ಇವಳು ಹಂಗೆ ಶೇರ್ ಮಾಡ್ತಾಳೆ ನಿಮಗೆ.
ನಾನು ಕೇಳ್ತೀನಿ ಗಾಡಿ. ಪ್ರದೀಪ್, ಗಾಡಿನ ನೋಡೋಣ.
ಓಡ್ಸು ಅದಕ್ಕೆ
ಇವತ್ತೇ ಗೈಸ್, ಹೇಳಿದ ತಕ್ಷಣ ನಿಜಕ್ಕೂ ಕೇಳಿದ ತಕ್ಷಣ
ಬಟ್ ಹಿಂದೆಗಡೆ ಬಸ್ ಬತ್ತೈತೆ.
ಅರ್ಧ ಗಂಟೆ
ಬಂದ್ರು ಇವತ್ತೇ ಫಸ್ಟ್ ಅವರು.
ಹಿಂದೆಗಡೆ ಬಸ್ ಬತ್ತೈತೆ.
ಬಸ್ ಬರ್ತಾ ಇಲ್ಲ, ಅಲ್ಲಿ ಕಾರ್ ಬರ್ತೈತೆ. ಸುಳ್ಳು ಹೇಳ್ತಾರೆ ಗೈಸ್, ಹಿಂಗೆ ಕೊಡ್ಬೇಕಲ್ಲ ಅಂತ ಸುಳ್ಳು ಹೇಳೋದು. ಮತ್ತೆ ಇದೇ ಬುದ್ಧಿ ಮಾಡ್ತಾನೆ, ನಂಗೆ ಇಷ್ಟನೇ ಆಗಲ್ಲ.
ಕೇರಳ.
ಬರೀ ಸುಳ್ಳು. ಸೈಡ್ ಹಾಕ್ತೀನಿ ಅಂದ್ಬಿಟ್ಟು ಸ್ಲೋ ಮಾಡಿದ್ರು. ಈಗ ನೋಡಿದ್ರೆ
ಸೊ ಎಸ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ,
ಓಡ್ಸು ಆಯ್ತು.
ಕರ್ಕೊಂಡು ಹೋಗ್ತಾನೆ ಇದ್ದಾರೆ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ.
ಹಿಂಗಿದೆ.